ಅವರ ನೇತೃತ್ವದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಈ ತಂಡ ಕಾರ್ಯನಿರ್ವಹಿಸ್ತಾ ಇದೆ ಅಣ್ಣ ಬರ್ತಕ್ಕಂಥ ಜನ ಒಟ್ಟಿಗೆ ಹೋಗಬೇಕು ಈ ಡಿಜೆ ತಂಡ ಈ ಕಾಂಗ್ರೆಸ್ ಬಂಡೆಟ್ಟ ಸರ್ಕಾರ ಜನತೆ ನ್ಯಾಯ ಕೊಡಲಿಕ್ಕೆ ಜಾತಿ ಮತ್ತು ನನಗೆ ಕಾಣೋದು ನೇತೃತ್ವದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಈ ತಂಡ ಕಾರ್ಯನಿರ್ವಹಿಸ್ತಾ ಇದೆ ಅಣ್ಣ ಬರ್ತಕ್ಕಂಥ ಜನ ಒಟ್ಟಿಗೆ ಹೋಗಬೇಕು ಈ ಡಿಜೆ ತಂಡ ಈ ಕಾಂಗ್ರೆಸ್ ಬಂಡೆಟ್ಟ ಸರ್ಕಾರ ಜನತೆ ನ್ಯಾಯ ಕೊಡಲಿಕ್ಕೆ ನಡೆಯಲಿಕ್ಕೆ ಜಾಸ್ತಿ ನನಗೆ ಕಾಣೋದು